ನೋಡೇ ಬಿಡ್ತಾನೆ ಬಾ ಇವತ್ತು. ನೀ ಇರ್ಬೇಕು ಅಂದಿಲ್ಲ, ನಾ ಇರ್ಬೇಕು ಅಂದು. ಅಯ್ಯಯ್ಯೋ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಏ ಇದೇನ ಜಯಕ್ಕ, ಅಲ್ಲ ನಿನಗ ದುಃಖ ಆಗಿರ್ತತಿ, ಪಾಪ ಸಂಕಟ ಆಗಿರ್ತತಿ, ಏನ ಮಾತಾಡ್ಸಿರ ತಡಿ ಅಂತೇಳಿ ನಾ ಮಾತಾಡ್ಸಿನ್ವ. ನೀ ಏನು ನಾನು ಕೂಡ ಜಗಳಕ್ಕೆ ಬರಾಕತ್ತಿಲ್ಲ? ಹೋಗ್ಲಿ ಬಿಡವ, ನನಗೂ ಗೊತ್ತಿಲ್ಲ, ಹಂಗ ಸುದ್ದಿ ಬಂತು ಕೇಳಿನಿ. ಹೋಗ್ಲಿ ಬಿಡು. ಅದೇಂಗ್ ಬಿಡಾಕ್ ಬರ್ತೈತೆ ನಾಗವ್ಕ? ನಾ ಬಿಡುದಿಲ್ ಬಿಡು. ನನಗ ಎಲ್ಲಾರು ಕೇಳಕತ್ತಾರ, ಈ ಸುದ್ದಿ ಹಬ್ಬಸ್ತಕ್ಕೆ ಯಾವ್ಯಾಕ ಅನ್ನೋದು ನನಗೆ ಗೊತ್ತಾಗ್ಬೇಕು. ನೀ ಹೇಳಬೇಕಾ ಈಗ, ನಿನಗೆ ಯಾರು ಹೇಳಿರ ಅನ್ನೋದು. ಏನ ಬಾಯ್ ಮಾಡಾಕತ್ತಾರಲ್ಲ ಓಣ್ಯಾಗ ನಿಂತ್ಕೊಂಡು, ಜಯಕ್ಕೆ ಯಾರಿಗೆ ಬೇಯಕತ್ತಾಳು ನೋಡೇ ಬಿಡು ತಡಿ. ಯವ್ವ, ಭಾಳ ದಿನ ಆಗಿತ್ತು ನೋಡು ಹಿಂಗ ಓಣ್ಯಾಗ ನಿಂತ್ಕೊಂಡು ಹೆಂಗಸರು ಜಗಳ ಮಾಡೋದನ್ನ ನೋಡಕ್ಕಾಗಿದ್ದಿಲ್ಲ. ಚಲೋ ಆತು, ಏನೇ ಜಗಳ ಮಾಡಾಕತ್ತಾರ ತಡಿ, ನೋಡೇ ಬಿಡ್ತಾನೆ ನಾನು ನಿಂತ್ಕೊಂಡು. ಕೆಲಸ ಇದ್ರ ಇರ್ವಲ್ದು, ನಮ್ಮತ್ತೇನು ಒಂದಿಟ್ಟು ಬೈತಾಳ ಕೆಲಸ ತಡ ಆತಂತೇಳಿ. ಆಕೆ ಕಡೆ ಬೇದ್ರ ಬೇಸ್ಕೋವಲ್ನಿ, ಈಗ ಜಗಳ ಮಾತ್ರ ನೋಡಬೇಕ ನಾನು. ಆಟ ಹಚ್ಚಾರನ ಇದನ್ ಬಗ್ಗುಗಳು? ಆ ಸುಳ್ಳೊಂದು ಸೊಟ್ಟೊಂದು ಊರಾಗ ಹಬ್ಸಾಕ ನಾನು ನನ್ನ ಗಂಡ ಎಂತ ಚಂದ ಅದೇವಿ, ಏನ ಒಂದೀಟ್ ಜಗಳ ಮಾಡ್ತೇವಿ ಖರೆ, ಹಂಗಂತೇಳಿ ನನ್ನ ಬಿಟ್ಟು ಇನ್ನೊಬ್ಬಕಿನ ಕಟ್ಕೊಂಡು ಬರ್ತಾನ ನನ್ನ ಗಂಡ. ಆ ಈ ಸುದ್ದಿ ಹಬ್ಬಿಸಾಕ ಯಾವೇಕಿ ಬಿಡಾಡಿ ನೀ ಹೇಳಬೇಕ ನಾಗವಕ್ಕ, ನೀ ಹೇಳಿಗ. ನೀ ಹೇಳಿಲ್ಲ ಅಂದ್ರೆ ನಾ ಬಿಡುದೇ ಇಲ್ಲ ಮತ್ತ. ಯಾವೇಕ ಅನ್ನೋದು ನನಗೆ ಗೊತ್ತಾಗಬೇಕ ಇವತ್ತ. ಹಾಗೆ ಬಿಡ್ಲದ ತೀರ್ಮಾನ. ನಾನು ನೋಡೇ ನೋಡಕತ್ತೀನಿ, ನೋಡೇ ನೋಡಕತ್ತೀನಿ, ಬಾಳ್ ಮಾಡಕತ್ತಾಳಕಿ ಬಿಡಾಡಿ ಯಾವೇಕೆ ದಾಳಕಿ. ನೀ ಹೇಳಿಗ, ಯಾವೇಕೆ ಹೇಳ್ದಕಿ ಹೇಳ ನೀನು. ಅಯ್ಯಯ್ಯೋ, ನಾಗವಕ್ಕಗೆ ಹೇಳ್ದಕಿ ನಾನು. ಯವ್ವ, ನಾಗವಕ್ಕಗೆ ಹೇಳಿ ನಾ ಹೇಳಾಕ್ ಹೋಗ್ಬೇಡ ಅಂತೇಳಿ ನಾ ಅಂದನಂತ ಹೇಳ್ಬೇಡವ, ಹಂಗ ಸುದ್ದಿ ಬಂದತಿ ಅಂತ ಹೇಳೇನಿ. ಈಕಿ ಹೇಳ್ತಾಳ, ಏನ್ ಮಾಡ್ತಾಳ? ಯವ್ವ, ನನಗೆ ಇನ್ನೊಬ್ಬ ಕೇಳಿಲ್ಲ ಅಂತೇಳಿ ನಾ ಹೇಳಿನಿ. ಈಕಿ ನೋಡಿದ್ರ ಹೋಗಕಿ ಜೈನ ಕೇಳ್ಬೇಕಾ? ಆಕಿನ ಎದಕ್ ಕೇಳ್ಬೇಕೀಕಿ ಜಗಳ ಗಂಟಿ ಜೈನ? ಸುಮ್ಮ ತನಗೆ ಗೊತ್ತಾಗೈತೆ ಅಂದ ಮೇಲೆ ಸುಮ್ಮನೆ ಇರ್ಬೇಕುವ. ಇದೇನ್ ಮಾಡಾಕತ್ಲ ಇವ ಈಕಿ ನಾಗವಕ್ಕ? ನಾ ಇಲ್ಲಿ ನಿಂದ್ರಲೆ ಬ್ಯಾಡ. ಹೇಳ್ತಾಳ ಈಕಿ ನನ್ನ ಹೆಸರು ರತ್ನವನ ಹೇಳಿಳಂತ. ಏ ಇಲ್ಲ ಇಲ್ಲ, ಹೇಳೋದಿಲ್ಲ ನಾಗವಕ್ಕ, ಹೇಳೇನಕ್ಕಿಗೆ ಹೇಳ್ಬೇಡವಾ ಅಂತೇಳಿ ಏನಾರ ಒಂದ್ ಹೇಳಿ ಮ್ಯಾನೇಜ್ ಮಾಡ್ತಾಳ ತಡಿ ನೋಡುನು. ಜೇಕ ಹೋಗ್ಲಿ ಬಿಡವ, ಈಟಿದ್ದಿದ್ದು ಎದಕ್ಕೆ ಇಟ್ಟುದ್ದ ಮಾಡ್ತಿ? ಹೋಗ್ಲಿ ಬಿಡಿ, ಏನ ಹಂಗ ಗಾಳಿ ಸುದ್ದಿ ಬಂತ ನನಗ, ಕರೆ ಐತೆ ಸುಳ್ಳು ಐತೆ ಅಂತೇಳಿ ನೀನು ಕೇಳಿನ್ವ. ನಾನು ಕೇಳಬಾರ್ದಿತ್ತು, ನಂದ ತಪ್ಪಾತು, ಹೋಗ್ಲಿ ಬಿಡು. ಎದಕ್ ಜಗಳ ಮಾಡ್ಕೊಂತ ನಿಂತಿಯೇವ? ಅಯ್ಯಯ್ಯ ನಾಗಕ್ಕ, ಎದಕ್ ಜಗಳ ಮಾಡ್ತಿ ಅಂದ್ರ? ಅಲ್ಲ, ನನ್ನ ಗಂಡಗ ಯಾರೇನಾರ ಅಂದ್ರ ಮತ್ತೆ ನಾ ಸುಮ್ಮನೆ ಇರ್ಬೇಕು? ಆ ನನ್ನ ಬಗ್ಗೆ ಮಂದಿ ಮಾತಾಡಿದ್ರ ನಾ ಸುಮ್ಮನೆ ಇರ್ಬೇಕು? ಆ ಕರೆ ಇದ್ದಿದ್ರ ನಾನು ಸುಮ್ಮನೆ ಇರ್ತೀನಿ ಬಿಡು, ಏನ ಕರೆ ಐತಿ ಮತ್ತೆ ಕರೆ ಇದ್ದಿದ್ದ ಮಾತಾಡ್ತಾರೋ ಮಾತಾಡ್ವಲ್ರ ಬಿಡು ಅಂತ ನಾನು ತಲೆ ಕೆಡಿಸ್ಕೊತಿದ್ದಿಲ್ಲ. ಸುಳ್ಳೊಂದು ಸೊಟ್ಟೊಂದು ಎದಕ್ ಮಾತಾಡ್ಬೇಕು ಇವ್ರು? ಆ ಹಿಂಗೆಲ್ಲ ಎದಕ್ ಮಾತಾಡಿ ನನ್ನ ಮರ್ಯಾದೆ ತೆಗಿಬೇಕು ಇವ್ರು? ನಿನ್ ಗಂಡನ ಬಗ್ಗೆ ಮಾತಾಡಿದ್ರೆ ನೀ ಸುಮ್ಮನೆ ಇರ್ತಿದ್ದೆ? ಸುಮ್ಮನೆ ಇರ್ತಿದ್ದೆ? ಒಬ್ಬೊಬ್ಬಕಿನೂ ಹಿಡ್ದ ಹೊಡಿತಿದ್ದೆ. ಆ ನಾ ಸುಮ್ಮನೆ ಇರ್ಬೇಕಾ? ಅದಂಗ್ ಹೇಳ್ತೀಯ ನೀನು? ನನಗದೆಲ್ಲ ಗೊತ್ತಿಲ್ಲ ನಾಗಕ್ಕ, ನೀ ಹೇಳಬೇಕಾ ಈಗ. ನಿನಗೆ ಯಾವ್ಯಾಕೆ ಹೇಳ್ಯಾರ ಅನ್ನೋದು ನನಗೆ ಗೊತ್ತಾಗ್ಬೇಕೀಗ. ಇವ ಏನ್ ಹಂಗ ಸುದ್ದಿ ಬಂತ ಜಯಕ ಅನ್ಯಾನು? ಹೋಗ್ಲಿ ಬಿಡು, ನಂದು ಕೆಲಸ ಐತವ ಇವ, ನಿನ್ ಕೂಡ ಬಾಯ್ ಮಾಡಕ್ ಆಗುದಿಲ್ವಾ ನನಗ? ಏನ್ ಬಾಯ್ ಮಾಡ್ತಿ ಇವ? ಹೊರೈತವ ನಂದು ಹೊಕ್ಕನೆ. ಐ ಹೊರೈತ್ ಹೊಕ್ಕನಿ ಅನುಮಟ ಎಲ್ಲ ಅಂದು ಹೊರೈತ್ ಹೊಕ್ಕನಂದ್ರ ಮೊದ್ಲು ಅನ್ಬೇಕ್ಯಾಕ ನಾಗವಕ್ಕ ನೀನ? ನನಗದೆಲ್ಲ ಗೊತ್ತಿಲ್ವಾ? ನೀ ಸುದ್ದಿ ತೆಗ್ದಿ ಅಂದ ಮ್ಯಾಲ ಇವತ್ತು ಇತ್ಯರ್ಥ ಆಗಬೇಕಾದ. ನೀ ಹೇಳಬೇಕಾ ಈಗ ಯಾರು ಹೇಳ್ಯಾರ ಅಂತೇಳಿ. ನೀ ಹೇಳು ಮಟ ನಾ ಎಲ್ಲಿ ಹೋಗೇ ಕೊಡುದಿಲ್ಲ ಈಗ. ಅಂದ್ರ ನೀನ ಸುದ್ದಿ ಹಬ್ಸಾಕತ್ತೀನಿ ಹಂಗಾರ ಇದನ್ನ? ಹಿಂಗಾಗೆ ಜಯಕ್ಕನ್ ಹಿಂಗಾಗೆ ಜಯಕ್ಕನ್ ಅಂತ ಬೇಕಂತ ನನ್ನ ಮ್ಯಾಲಿನ ಸಿಟ್ಟಿಗೆ. ಮತ್ತೆ ನೀ ಯಾರು ಹೇಳ್ಯಾರ ಅನ್ನೋದು ಹೆಸರು ಹೇಳುವಲ್ಲಿ ಅಂದ ಮ್ಯಾಲ ಮತ್ತೆ ನೀನ ಹಬ್ಸಾತಿರ್ಬೇಕು. ಎಲ್ಲಾರ ಮುಂದೆ ನೀನ ಹೇಳಿ ಹಂಗಾರ ಜಯಕ್ಕನ ಗಂಡ ಶಂಕರಣ್ಣ ಇನ್ನೊಂದು ಮದುವೆ ಆಗ್ಯಾನು, ಇನ್ನೊಂದು ಮದುವೆ ಆಗ್ಯಾನು ಅಂತೇಳಿ. ಯಾಕ ನಾ ಏನ್ ಮಾಡೇನ ನಿನಗ ನನ್ನ ಬಗ್ಗೆ ಸುದ್ದಿ ಹಬ್ಸಾಕ? ಆ ಏನ್ ಮಾಡೇನಂತ ನೀನ ಹಚ್ಕೊಂಡೇನ ಇದನ್ನ ಆಟ ಹಂಗಾರ ಈಗ? ಯಾಕ ಜಯಕ್ಕ ನೆಟಕ ಮಾತಾಡ್ನಿ? ನಾ ಯಾಕೆ ಮಾಡಕ್ ಹೋಗ್ಲ ಇಂಥ ಕೆಲಸ? ನಾ ಅಂತ ಕೆಲಸ ಅದು ಮಾಡೋದಿಲ್ವಾ? ನನಗ್ ಮಾಡಕ್ ರಗಡ್ ಹೊಟ್ಟೆ ತಲೆ ಕೆಲಸ. ಆ ಎಲ್ಲಾ ಬಿಟ್ಟ ನಿನ್ ಮನೆ ಸುದ್ದಿಗೆ ನಾ ಎದಕ್ ಬರ್ಲಿ? ನನಗೆ ಎದಕ್ ಬೇಕಾಗೈತೆ ಯವ್ವ? ಅಯ್ಯ, ಮತ್ತೆ ಯಾರ್ ಸುದ್ದಿ ಹಬ್ಸಾರ ಅನ್ನೋದು ನೀ ಹೇಳುವಲ್ಲ ಅಂದ್ರ ಮ್ಯಾಲ ಮತ್ತೆ ನಿಂದ ಇದು ಕೆಲಸ.
ಇಲ್ಲಿ ನೋಡಲ್ ಜಯಕ್ಕ, ನಾ ಅಂತ ಕೆಲಸ ಅದು ಮಾಡಕ್ ಹೋಗುದಿಲ್ಲ. ಏನ ಕಟ್ಟಿ ಕುಂತ ಮಾತು ಹೇಳ್ತಾನಟ್ಟ. ಆದ್ರೂ ನಾ ಹಿಂಗ ಸುಳ್ಳೊಂದು ಸುಟ್ಟೊಂದು ಹಬ್ಸಾಕ್ ಹೋಗುದಿಲ್ವಾ? ಯಾರ ಏನಾರ ಹೇಳಿರ ಹ್ಞೂ ಹ್ಞೂ ಅಂದ್ ಎದ್ದು ಬರ್ತಾನಷ್ಟ. ನನಗೆ ಎದಕ್ ಬೇಕಾಗೈತೆ ನಿನ್ನ ಮನಿ ಸುದ್ದಿ? ನಿನ್ನ ಬಗ್ಗೆ ನಾ ಎದಕ್ ಕೆಟ್ಟದ್ ಮಾತಾಡಕ್ ಹೋಗ್ಲಿ? ನಿನ್ನ ಗಂಡ ನೀನು, ನಿನ್ನ ಮಾತದ ನಿನ್ನ ಸಂಸಾರ, ನಾ ಎದಕ್ ಮಾಡಕ್ ಹೋಗ್ಲೇವ? ನಾ ಏನ್ ಹಬ್ಸುದಿಲ್ಲ ಇಂಥ ಸುದ್ದಿ ಅದು. ಹೌದ್ ತಗೋರ ನಾಗಕ್ಕ, ಹೇಳುದ್ ಹೇಳೋದು ಆಚಾರನ, ತಿನ್ನು ತಿನ್ನೋದು ಬದ್ದಿಕಾಯಿನ. ಹೇಳಾಕಟ್ಟ ನೀನ, ಮತ್ತೆ ನೀನ ಹಬ್ಸಿದನ, ನೀನ ಹೇಳಾಕತ್ತಿ ಸುಳ್ಳೊಂದು ಸುಟ್ಟೊಂದು ಎಲ್ಲಾರ ಮುಂದೆ ಹಂಗಾರ. ಅಯ್ಯಯ್ಯ, ನಿನಗೆ ಹೇಳಿರ ಅರ್ಥಕತ್ತಿಲ್ಲ ಒಮ್ಮೆ. ನಾ ಎದಕ್ಕೆ ಹೇಳೆ ಜಯಕ್ಕ? ನಾ ಅಲ್ಲ, ನನಗ ರತ್ನವ್ ಹೇಳು, ಅದಕ್ ನೀನ್ ಕೇಳಿನ್ಯ. ಕರೆ ಐತ ಸುಳ್ಳೈತ ಹಂಗಾರ ಕೇಳ ಬಿಡು ಅಂತಡಿ ಜಯಕ್ಕನ ಅಂತೇಳಿ ರತ್ನವನ ಹೇಳ್ದಕ್ ನನಗ. ಅಯ್ಯಯ್ಯೋ, ಹ್ಯಾಕ್ ಕೊಟ್ಲಲ್ವಾ ನಾಗವಕ್ಕ. ಇವ ಹೇಳೇನೆ, ಇವ ಹೇಳಾಕೋಬೇಡ ನನ್ನ ಹೆಸರು ಅಂತೇಳಿ ಹೇಳಲ್ಲ ಯವ್ವ ಜಗಿ ಮುಂದೆ. ಈ ಜಯ್ಯ ಜಗಳಂದ್ರೆ ಜಲ್ಲಿ ಹೊರ್ತಾಳು. ಯವ್ವ, ಏನ್ ಮಾಡ್ಲಿ ಯವ್ವ ನಾ ಈಗ? ಯಾಕ ಬಗ್ಗು ಊರ್ ಬಗ್ಗು, ಯಾಕ ಮೈಗ್ ಹಂಗೈತಿ, ಆರಾಮದಿಲ್ಲ? ಆ ನನ್ನ ಸುದ್ದಿಗೆ ಎದಕ್ ಬಂದಿ? ನಾ ಏನಾರ ಅಂದಿದ್ನ್ಯಾ, ಆಡಿದ್ನೆ ನಿನ್ನ ಬಗ್ಗೆ? ನೀನು ಉಸಾಬರಿ ತೆಗ್ದಿದ್ನೆ, ದಸಿ ತೆಗ್ದಿದ್ನೆ, ಏನ್ ಮಾಡಿದ್ ನಿನಗ? ಯಾಕ ಹೆಂಗೈತಿ ನಿನಗ? ಐ, ನಂಗೇನ್ ಗೊತ್ತಾ, ಇದ್ದಿದ್ದು ಹೇಳನ್ ಬಿಡ್ ನಾನು. ಎಲ್ಲ ಸುದ್ದಿ ಆಗಿತ್ತು, ಅದಕ್ಕ ನನಗೂ ಸುದ್ದಿ ಬಂತು, ಅದಕ್ಕೆ ಅನ್ಯ ನಾಗವಕ್ಕನ್ ಮುಂದ. ನನಗೇನ್ ಗೊತ್ತಾ? ಅದೇನೋ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿರ ಎದ್ದು ಬಂದ್ ಎದಿಗ್ ಗೊದ್ದಂಗಾಗಿತ್ತಂತ, ಹಂಗಾತ್ ನಿನ್ನ ಬಾಳೆ. ಇದ್ದಿದ್ದ ಹೇಳೈತ್ ಬಿಡು, ಊರಾಗೆಲ್ಲ ಸುದ್ದಿ ಆಗೈತಿ. ನನ್ನೊಬ್ಬಕ್ಕೆ ಬಾಯಿ ಮುಚ್ಚಿರೇನು? ಊರಾನ ಮಂದಿ ಬಾಯಿ ಮುಚ್ತೀಯನ ನೀನು? ಎಲ್ಲಾ ಕಡೆ ಸುದ್ದಿ ಆಗೈತಿ. ನಿನ್ನ ಗಂಡ ಮಾಡಿದ್ದನ್ನಲ್ಲ ಮಾತಾಡಕತ್ತಿದ್ದು ಮಂದಿ. ನಿನ್ ಮನ್ಯಾಗ ಹಂಗಾಗೈತಿ ಮಾತಾಡಕತ್ತಾರು. ಏನು ನೀ ಏನ್ ಮಂದಿದ್ ಮಾತಾಡೋದಿಲ್ಲನ? ನೀನು ಎಲ್ಲಾರ್ದು ಮಾತಾಡ್ತೀಯಲ್ಲ ಚಾಡ, ಆಕಿ ಮನ್ಯಾಗ ಏನಾಗೈತಿ, ಈಕಿ ಮನ್ಯಾಗ ಏನಾಗೈತಿ ಅಂತೇಳಿ. ಹಂಗ ಮಂದಿನು ನಿನ್ನ ಮನ್ಯಾಗ ಏನಾಗೈತಿ ಅನ್ನೋದು ಮಾತಾಡ್ತಾರು. ಕರೆ ಹೇಳಿದ್ ಕೂಡ್ಲೆ ಹಿಂಗ ನೋಡು ಜನ. ಕರೆ ಹೇಳಿದ್ದಕ್ಕಿಗೆ ಉರಿ ಬಿತ್ತನ, ಅದಕ್ಕೆ ನಾನು ಕೇಳಾಕ್ ಬಂದಾಳ. ನನ್ ಏನ್ ಕೇತಿ, ಹೋಗ್ ಕೇಳೋಗ್ ಮಂದಿನ, ಮಂದಿ ಮಾತಾಡಕತ್ತಾರ. ಏನ್ ಮಾತಾಡ್ತಾರ ಮಂದಿ? ಏನ್ ಮಾತಾಡ್ತಾರು? ಏನಾಗೈತಿ? ಏನ್ ಕರೆ ಮಾತಾಡಕತ್ತಾರು? ಆಗಿದ್ದು ನೋಡಿ ಏನ ನೀನು? ಆ ಮದ್ವಿಗೆ ನನ್ನ ಗಂಡ ಕರ್ದಿದ್ದನ ನಿನ್ನ? ಹೋಗಿ ಮದ್ವಿ ಮಾಡಿಸ್ ಬಂದಿಯನ ನೀನು? ಎದಕ್ ಮಾತಾಡ್ತಿ ಸುಳ್ಳೊಂದು ಸೊಟ್ಟೊಂದು? ಇದ್ದಿದ್ದು ಮಾತಾಡ್ರ ನಾ ಏನ್ ಅನ್ನೋದಿಲ್ಲ. ನಾನು ಮಾತಾಡ್ತೀನಿ, ಅವ್ರು ಮಾತಾಡ್ತಾರ ಅಂತ ಸುಮ್ಮನೆ ಇರ್ತೀನಿ. ಇಲ್ಲದ ಎದಕ್ ಮಾತಾಡಕತ್ತಿ ನೀನು? ಸುಳ್ಳು ಎದಕ್ ಹೇಳಾಕತ್ತಿ ಅಂತ ಕೇಳಾಕತ್ತನ್ ನಾನು. ಇಲ್ಲಿ ನೋಡಿಲೆ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನ. ಸುಳ್ಳೊಂದು ಸೊಟ್ಟೊಂದು ಹೇಳಿರ ಮತ್ತೆ ನೀನು ಬಿಡುದೇ ಇಲ್ಲ ನಿನ್ನ. ಯಾಕ ಆ ಸಡ್ಲು ಸಿಕ್ಕತನ ಆಟ ಹಚ್ಚೇನ ಇದನ್ನ? ಏನ್ ಮಾತಾಡ್ತೀಯ ನೀನು? ನಾಲಿಗೆ ಮೇಲೆ ಒಂದಿಟ್ಟು ಬಿಗಿ ಇರ್ಲಿ. ನಾಲಿಗೆ ತಂತ ಸಿಕ್ಕಿದ್ದೆಲ್ಲ ಮಾತಾಡೋದಲ್ಲ, ಮತ್ತೆ ನೋಡ ಬಿಡುದೇ ಇಲ್ಲ ನಿನ್ನ. ಯಾಕ್ಲೇ ಜಗಳ ಗಂಟಿ ಜಾಯಿ, ಏನ ರೌಡಿಯಾಗೇನ ಏನ ಡಾನಾಗೆ ಊರಾಗ ಬಿಡುದೇ ಇಲ್ಲ ನಿನ್ನಂತ? ಏನ್ ಮಾಡ್ತಿ? ಏನ್ ಮಾಡ್ತೀಯ? ಹೊಡಿತೀನ ನನ್ನ? ಯವ್ವ ನನ್ನ ಕಪಾಳ ಜೈ, ಹೊಡ್ದೆಲ್ಲ. ಹೊಡಿತೀನ ಅಂತ ಕೇಳಿದೆಲ್ಲ, ಹೊಡೆದ ಬಿಟ್ ನೋಡ. ಬೆಂಡ್ಲಿ ಊರ್ ಬೆಂಡ್ಲಿ ಆಟ ಹಚ್ಚಿದನ? ಆ ನನ್ನ ಹೊಡಿತಿಲೆ ಯಾ. ಅಯ್ಯಯ್ಯ, ನನ್ನ ಮೂಗ ಮುಗಿಗೆ ಹೊಡೆದಲೆ ರತ್ನಿ, ನಿನ್ನ ಬಿಡುದಿಲ್ಲ, ನೀನು ಹುಟ್ಲಿಲ್ಲ ಅನಿಸ್ಬಿಡ್ತಾನ ಇವತ್ತ. ಬರ್ಲಿ ಬೆಂಡ್ಲಿ ಬಾ, ನನ್ನ ಹೊಡಿತೀಯ ಬಾ, ನೋಡೇ ಬಿಡ್ತಾನ ಬಾ. ನೀ ಹುಟ್ಲಿಲ್ಲ ಅನ್ನಿಸ್ತಾನೆ, ನಾ ಹುಟ್ಲಿಲ್ಲ ಅನ್ನಿಸ್ತೀಯ. ನೋಡೇ ಬಿಡ್ತಾನ ಬಾ ಇವತ್ತ. ನೀ ಇರ್ಬೇಕು ಅಂದಿಲ್ಲ, ನಾ ಇರ್ಬೇಕು ಅಂದು. ಅಯ್ಯಯ್ಯ, ಹಬ್ಬಸ್ತೀಯ ಬೆಂಡ್ಲಿ? ಸುಳ್ಳು ಸುಳ್ಳು ಸುದ್ದಿ ಹಬ್ಬಸ್ತೀಯ? ನಾನಲ್ಲೇ ಹೇಳ್ದಕ್ಕಿ, ನನಗ್ ಗೊತ್ತಿಲ್ಲಲೇ. ನನಗೂ ಹಂಗ ಯಾರ ಹೇಳಿದ್ರು ಹೇಳಿನಿ. ಬಿಡಲೇ ಜಯ್ಯಿ ಬಿಡು. ಅಯ್ಯಯ್ಯೋ ಬಿಡಲೇ, ನನ್ ಕೂದ್ಲಾ ಬಿಡು. ಏನ್ ನೋಡ್ಕೊಂತ ನಿಂತಿರಲ್ಲ, ಬಿಡಿಸ್ಬರ್ರಿ. ನೀನಲ್ಲಂದ್ರ ಯಾವಕ್ಕೆ ಯಾವಕ್ಕೆ ಹಬ್ಬಸ್ತಕ್ಕೆ ಹೇಳಿಲಿ, ಹೆಸರು ಹೇಳಿಲಕ್ಕಿದ. ಅಯ್ಯಯ್ಯ, ರತ್ನವನ್ ಮುಂದೆ ಹೇಳ್ದಕ್ಕಿ ನಾನು. ಮಂಜಕ್ ಹೇಳಿ ನನಗ, ನನ್ ಮುಂದೆ ಮಂಜಕ್ಕಂದ್ಲು, ನಾ ಹೋಗಿ ನಾಗಕ್ಕನ್ ಮುಂದನ್ನಿ.
ಅಯ್ಯಯ್ಯ ನನ್ನ ಕಪಾಳ, ಯವ್ವ ಜಯಕ್ಕ ನನ್ನೇ ಕೊಡ್ದೆ. ಬೆಂಡ್ಲಿ ಎದಕ್ ಕೊಡ್ದೆ ಅಂತ ಕೇಳ್ತಿ? ಎದಕ್ ಹಬ್ಸಾಕತ್ತಿಲ್ಲ ಸುಳ್ಳು ಸುದ್ದಿ? ನನ್ನ ಗಂಡ ಮದ್ವಿ ಕರ್ದಿದ್ನ ನಿನ್ನ, ಹೋಗಿ ಮದ್ವಿ ಮಾಡಿಸಿ ಬಂದಿನ ಜಾಜಿಗೆ ಅವಂಗ? ಆ ಊಟ ಮಾಡಿ ಬಂದಿನ ಮದ್ವಿ ಮಾಡಿಸಿ? ಮತ್ತೆ ಅದಕ್ಕೆ ಹೇಳಾಕತ್ತಿಲ್ಲ ಎಲ್ಲಾರ ಮುಂದೆ ಮದ್ವಿ ಮಾಡ್ಕೊಳಣ ಮದ್ವಿ ಮಾಡ್ಕೊಳಣ ಅಂತೇಳಿ ಸುಳ್ಳು ಹೇಳಾಕತ್ತಿ? ಯವ್ವ ನನ್ನ ಕಪಾಳ, ಯವ್ವ ಈಕಿ ಕೈ ಸೇದ್ಲಿ ಅಂತ ಬರೇ ಓಡದ್ಲ. ಇನ್ನ ಯೋಚನೆ ಮಾಡಾಕತ್ತನಿ ನಾನು. ಹೇಳಿನ ರತ್ನನ್ ಮುಂದೆ ನನ್ನ ಹೆಸರು ಹೇಳ್ತಾಳಕಿ ಓಡಿ ಹೋದ್ರಾತ್ ಇಲ್ಲಿಂದ ಅಂತೇಳಿ. ಇನ್ನು ಬಾಯನ ಮತ್ತೆ ಬಾಯಾಗೈತಿ, ಇನ್ನು ಓಡೋಗ್ಬೇಕಂತ ಕಾಲಿ ಎತ್ತಾಕತ್ತಿದ್ನಿ, ಬಂದು ಓಡದ್ಲು ನೋಡು ಇದ್ರ ಕೈ ಸೇದ್ಲಿ ಜೈ ಗುಯಿ ಜಗಳ ಗಂಟಿ ಜೈ ಅವ್ವ ಕಪಾಳ.
ಏನ ಅಟ್ಟು ಮಂದಿ ಸೇರ್ಯಾರಲ್ಲೇ, ಯಾರ ಜಗಳ ಮಾಡಾಕತ್ತಿರ್ಬೇಕು. ಯವ್ವ ಬಾಳ ದಿನ ಅತ್ತಡಿ ಹಿಂಗ್ ಜಗಳ ನೋಡಿ, ಅದು ಓಣಿಯಾಗ ಒಬ್ರಿಕೊಬ್ರು ಹೊಡೆದಾಡ್ಕೊಂಡು ಇಷ್ಟು ಮಂದಿ ಸೇರಿ ಜಗಳ ನೋಡೇ ಇಲ್ಲ. ನೋಡುನ್ ತಡಿ. ರತ್ನಾಕ, ಏನ ಜಗಳ? ಜೈ ಮಂಜಕ್ಕನ್ ಕೂಡ ಜಗಳ ತೆಗ್ದಾಳಲ್ಲ, ಎದಕ್ಕ? ಏನು ಮ್ಯಾಟ್ರು?
ಜೈ ಫ್ಯಾಮಿಲಿ ಮ್ಯಾಟ್ರ ನಿರ್ಮಲ, ನಿಂತ್ಕೊಂಡು ನೋಡ್ ಸುಮ್ನ.
ಫ್ಯಾಮಿಲಿ ಮ್ಯಾಟ್ರ ಏನಂತ? ಅಯ್ಯಯ್ಯ ಜೈ ಹೊಡೆದಾಳ ಕಾಂತತಿ ಮಂಜಕ್ಕನ. ಮಂಜಕ್ಕನ ಮಕ ನೋಡಲ್ಲಿ ಹೆಂಗಾಗೈತಿ, ಸೊಟ್ಟಾಗೈತಿ. ಅಯ್ಯೋ ಇನ್ನೊಂದಿಟ್ ಲಘು ಬರಬಾರ್ದ, ನಾನು ನೋಡ್ತಿದ್ ನಾನು ಹೊಡಿದು.
ಹೇಳಲೆ ಬಾಯ್ ಬಿಟ್ಟ. ಆ ಮಂಜಕ್ಕ ಮಂಜಕ್ಕ ಅಂತ ಮರ್ಯಾದೆ ಕೊಟ್ಟಂಗ ನೀನು ಬಾಳ್ ಮಾಡಕತ್ತಿ. ಹೋಗಿದ್ದಿ ಮದ್ವಿಗೆ, ಕರ್ದಿದ್ದ ನನ್ನ ಗಂಡ? ಆ ಯಾವಾಗ ಯಾವಾಗ ನೋಡಿನಿ ಕಟ್ಕೊಂಡ್ ಬಂದಿದ್ದನ? ಆ ಊರಾಗ ಎದಕ್ ಹಬ್ಸಾಕತ್ತಿ, ಏನ್ ನಿನ್ ಹಕ್ಕಿಕತ್ತಿ ಅಂತ? ನಾನಲ್ಲ ಜಯಕ್ಕ, ನಾ ನೋಡಿಲ್ಲ, ನನಗೆ ಗೊತ್ತೇ ಇಲ್ಲ ನಿನ್ನ ಗಂಡನ ಮ್ಯಾಟ್ರು, ನನಗೂ ಗೊತ್ತಿದ್ದಿದ್ದಿಲ್ಲ, ನನಗ ನಿರ್ಮಲ ಹೇಳಿಳು.
ಇದೇನ ಇದು? ನನ್ನ ಹೆಸರು ತಗೋಕತ್ತಾರಲ್ಲ ಇವ್ರು. ಏನ್ವಾ ನನಗೇನು ಗೊತ್ತೇ ಇಲ್ಲ ಇದು ಜಗಳ ಏನ ಇದು? ಅಯ್ಯಯ್ಯ ನನ್ನ ಕಪಾಳ, ಯಾವ ಜಯಕ್ಕ ನನ್ನ ಯಾಕೆ ಹೊಡೆದೆ ನೀನು? ನಾ ಏನ್ ಮಾಡೇನೆ? ಈಗ ಬಂದ್ ನಿಂತಾನೆ ನಾನು, ಎದಕ್ ಹೊಡೆದೆ ನೀನು? ಇವ ಇವ ಕಪಾಳ, ಇವ ಎಂತಾಬ್ರೆ ಹೊಡೆದೆಲ್ಲ.
ಮತ್ತಿನ್ನೇನ ಬೆಂಡ್ಲಿ, ನಿನಗೆ ಸನ್ಮಾನ ಮಾಡ್ತೇನೆ ತಡಿ. ಶಾಲ್ ಹೊದಿಸಿ ಕೈಯಾಗ ಒಂದು ಹೂವಿನ ಬುಟ್ಟಿ ಕೊಟ್ಟು ಹಣ್ಣಿನ ಬುಟ್ಟಿ ಕೊಟ್ಟು, ಅಯ್ಯೋ ಚಲೋ ಕೆಲಸ ಮಾಡಿವ ನೀನು, ಹಿಂಗ ಊರ್ ತುಂಬಾ ಸುದ್ದಿ ಹಬ್ಬಿಸು ಡಂಗ್ರ ಹೊಡಿ ಅಂತೇಳಿ ಸನ್ಮಾನ ಮಾಡ್ತಾನೆ ನಿನಗ. ಬೆಂಡ್ಲಿ ಊರ್ ಬೆಂಡ್ಲಿ, ಏನ್ ಹಬ್ಸಾಕತ್ತೀನಿ? ಆ ನನ್ನ ಗಂಡ ನಿನ್ನ ಕರ್ದಿದ್ದನ ಮದ್ವೆಗೆ? ಹೋಗಿ ಮದ್ವೆ ಮಾಡಿಸಿ ಬಂದಿಯನ, ಊಟ ಮಾಡಿ ಬಂದಿಯನ? ಆ ಲಗ್ನ ಕರ್ದಿದ್ದನ ನಿನ್ನ? ಬಾರ್ವಾ ನಿರ್ಮಲಕ್ಕ ಬಂದು ನಮಗ ಅಕ್ಕಿ ಕಾಳು ಹಾಕಿ ಹೋಗು ಅಂತೇಳಿ ನಾ ಕರ್ದಿದ್ದ, ಹೋಗಿ ಮಾಡಿಸಿ ಬಂದಿ, ಕರ್ಕೊಂಬಂದಿಯನ ಜಾಜಿನಕಿನ್ನ ಮನೆಗೆ ತಾಳಿ ಕಟ್ಟಿಸ್ಕೊಂಡ? ಏನ್ ಏನ್ ಹೇಳಕತ್ತೀನಿ ಊರಾಗೆಲ್ಲ? ಊರಾಗೆಲ್ಲ ಸುಳ್ಳು ಸುದ್ದಿ ಹಬ್ಸಾಕತ್ತಿ ನನ್ನ ಗಂಡನ ಬಗ್ಗೆ. ನಾನು ನನ್ನ ಗಂಡ ಎಂತ ಚಲೋ ಅದೇವ್ಲೆ, ಏನೋ ಒಂದ್ ಈಟ್ ಜಗಳ ಮಾಡ್ತೇವ್ ಖರೆ, ಆ ನನ್ನ ಕೂಡ ಜಗಳ ಮಾಡ್ತಾನಂತ ಹೇಳಿ ನನ್ನ ಗಂಡನ ಬಗ್ಗೆ ಹಿಂಗ್ ಹೇಳೋದ ನೀನ? ಎಂತ ಒಳ್ಳೆ ಗಂಡವ, ಅವನ ಬಗ್ಗೆ ಹಿಂಗ್ ಹೇಳ್ತೀಯ ನೀನ? ಎಟ್ಟಿದ್ದಿತ್ಲೆ ನಿಂದ? ಯಾಕ ಏನ್ ಸಿಗ್ತದ ನಿನಗೆ ಹಿಂಗ ಸುಳ್ಳೊಂದು ಸೊಟ್ಟೊಂದು ಹಬ್ಸಾಕ? ಯಾಕಲೆ ನೋಡಿದ್ದೆನ ನೀ ಮದ್ವಿ? ಆ ನೋಡಿಯ ನೀನ? ಯಾವಾಗ ನೋಡಿದ್ದೀನಿ? ಎಲ್ಲಿ ನೋಡಿದ್ದೆ? ಹೆಂಗ್ ನೋಡಿದ್ದೆ? ಯಾರ ಜೊತೆ ನೋಡಿದ್ದೆ? ಎಷ್ಟೊತ್ತಿ ನೋಡಿದ್ದೆ? ಎಲ್ಲಿ ನೋಡಿ ಮದ್ವಿ ಮಾಡ್ಕೊಂಡಿದ್ ನೋಡಿಯ? ಆ ಏನ್ ಏನ್ ಹಕ್ಕಿಕತ್ತಿ ನಿಂದ? ಬಾಯ್ ಬಿಡು. ಈಗ ಒಂದ ಕೊಟ್ಟನ ಮತ್ತ ಈಗ ಬಾಯ್ ಬಿಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ಎರಡು ಕೊಡ್ಬೇಕಾಕತ್ ನಾನು.
ಇವ ಇಲ್ಲ ಜಯಕ್ಕ, ನಾ ಮದ್ವಿ ಮಾಡ್ಕೊಂಡನಂತ ಹೇಳಿಲ್ಲ. ಅಲ್ಲ, ನೀ ಅವತ್ತ ಹಿತ್ತಲ್ದಾಗ ಅಳಾಕತ್ತಿದ್ಯಲ್ಲ, ಜೋರ್ ಜೋರ್ ದನಿ ಮಾಡಿ ಏನೇನ ನಿನ್ ಗಂಡನ್ ಬೇದ್ ಬೇದು ಜಾಜಿ ಹೆಸರು ಹೇಳಿ, ಅದಕ್ಕೆ ನಾನು ಏನೋ ಲಿಂಕ್ ಇರ್ಬೋದು ಅವ್ರಿಗೆ ಅವ್ರಿಗೆ ಅಂತ ಹೇಳಿ ಏನೋ ಒಂದು ಮಾತು ಅನ್ನಿವ, ಹಿಂಗ ಜಯಕ್ಕ ಜಗಳ ಮಾಡಕತ್ತಾಳು ಅಳಾಕತ್ತಾಳು ಏನೈತ ಏನಂತ ಅಂತಂದು ಈಟ್ ಅಂದಿದ್ನಿವ ನಾನು. ಅದು ನೀವ್ರೆಲ್ಲಾರು ತಮಗೆ ಹೆಂಗ್ ಬೇಕು ಹಂಗೆ ತಿರುವಿ ತಿರ್ಗಾ ಮುರ್ಗಾ ಕಟ್ಕೊಂಡಾಳ ಅಂತ ಹೇಳ್ತಾರ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ನಾ ಅಂದಿಲ್ಲೇವ ಮದ್ವಿ ಮಾಡ್ಕೊಂಡಾನಂತ ಹೇಳಿ. ಕರೆಗೂ ನಾ ಜಯಕ್ಕ ನಾ ಅಂದಿಲ್ಲ ಇವ. ನಾ ಯಾರ ಮೇಲೆ ಹಾನಿ ಮಾಡ್ಲಿ ಹೇಳ್ಬೇಕಂದ್ರ ಮಾಡಿ ಹೇಳ್ತೀನಿ, ನಿನ್ ಮೇಲೆ ಮಾಡ್ಲೇನ? ನಿನ್ನ ಅನಿಗೂ ನಾ ಹಂಗೆ ಹೇಳಿಲ್ಲ ಇವ.
ಯಾಕಲೇ ಬೆಂಡ್ಲಿ, ಇನ್ನೊಂದು ಕೊಡ್ತಾನ ನಿನ್ನ. ನನ್ನ ಮೇಲೆ ಅನಿ ಮಾಡ್ತಿ? ಹಾ, ಇರಾಕ ಬೇಕಿ ನನ್ನ ಗಂಡ ಹೆಂತದಾನಿ, ನನ್ನೊಬ್ಬಕಿ ನಿಗರ್ ಹಿಡಿಬೇಕಂತ ಮಾಡಿ ಏನ? ಯಾಕ ನಿನ್ನ ಮೇಲೆ ಅನಿ ಮಾಡ್ಕೋ, ನಿನ್ನ ಮೇಲೆ ಅನಿ ಮಾಡಿ ಹೇಳು. ಆ ನೀ ಅಂದಿಯ ಇಲ್ಲ ಅನ್ನೋದು ನಿನ್ನ ಮೇಲೆ ಹೇಳು, ಮಂದಿ ಮೇಲೆ ಯಾಕೆ ಹೇಳ್ತಿ?
ಆತ್ ಬಿಡವ, ನನ್ನ ನನಗೂ ನಾ ಹಂಗೆ ಹೇಳಿಲ್ಲ ಕಟ್ಕೊಂಡಾನಂತೇಳಿ. ಏನ ಲಿಂಕ್ ಇರ್ಬೋದು ಅಂತೇಳಿ ಅಂದನಷ್ಟ. ಅಂದ್ರೆ ನೀ ಜಗಳ ಮಾಡಾಕತ್ತಿದ್ದೆಲ್ಲ ಅವತ್ ನಾ ಬನ್ಯ ಬಂದ್ ಗುಡ್ಲೆ ನೀವು ಗಪ್ ಚುಪ್ ಆದ್ರವ, ನೀನು ಗಿರ್ಜಕ್ಕ ಏನು ಮಾತಾಡ್ಲಿಲ್ಲ. ಅದಕ್ಕೆ ನಾನು ಏನೈತೆ ಏನ ಏನೋ ಇರ್ಬೋದು ಸೀಕ್ರೆಟ್ ಅಂತೇಳಿ ಅಲ್ಲೇ ಬಗ್ಗಿ ನಿಂತು ಕೇಳಿನಿವ ಮರಿಗೆ. ಅವಾಗ ನೀನ್ ನಿನ್ ಗಂಡನ್ ಬೇಯಾಕತ್ತಿದ್ದೆಲ್ಲ, ಅದಕ್ಕೆ ಅದನ್ನ ತಂದು ಇವ್ರ ಮುಂದೆ ಹೇಳಿನಿ. ಇವ್ರು ಹಿಂಗೆ ಹೇಳ್ತಾರ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ ಜಯಕ್ಕ. ಇಲ್ಲವ ನನ್ನ ನನಗೂ ನಾ ಹೇಳಿಲ್ಲ ಕಟ್ಕೊಂಡಾನಂತೇಳಿ. ಅದೇನೋ ಅಂತಾರಲ್ಲ, ಇರ್ಲಾರ್ದ ಇರ್ಬಿ ಬಿಟ್ಕೊಂಡ್ರಂತಾರಲ್ಲ, ನನ್ನಂತಕಿನ್ ನೋಡೆ ಮಾಡ್ಯಾರ ಅದನ್ನ. ನಾ ಇಲ್ಲಿ ಹೋಗೈತಂತ ಹೇಳೇನೆ ವಾಗಿರ್ಜಕ್ಕ, ಇವ್ರೆಲ್ಲಾರು ಹುಲಿ ಹೋಗೈತಂತ ನಾ ಸುದ್ದಿ ಹಬ್ಬಿಸ್ಬಿಟ್ಟಾರು. ಇವನ ಕರೆಗೋ ಇವನ ಹಂಗೆ ಹೇಳಿಲ್ಲ ಜಯಕ್ಕ.
ಬೆಂಡ್ಲಿ, ಇದೊಮ್ಮೆ ಹೇಳಾಕತ್ತ ನೀನು, ಲಾಸ್ಟ್ ಹೇಳಾಕತ್ತಾನಿ. ಇನ್ನೊಮ್ಮೆ ಏನಾರ ನನ್ನ ಮನಿ ಸುದ್ದಿಗೆ ಬರ್ಬೇಕು ಮತ್ತೈತೆ. ಏನೋ ಹೋಲ್ ಬಿಡು ಒನೆನಕ್ಕಂತೇಳಿ ನಾನು ಮನಿ ಒಳಗೆ ಕರೆದ ಮಾತಾಡ್ಸಿ ಎಲ್ಲ ಮಾಡ್ತಿದ್ನಿ ನಿರ್ಮಲಾ ನಿರ್ಮಲಾ ಅಂತೇಳಿ. ನೀ ಹಿಂಗೆ ಮಾಡ್ತಿ ಅನ್ನೋದು ಗೊತ್ತಿದ್ದಿದ್ದಿಲ್ಲ ನನಗೆ. ಇನ್ನೊಮ್ಮೆ ಬಾರ್ಲಿ ನಮ್ಮ ಮನಿ ಕಡೆ ಐತಿ ನಿನಗ. ಬೆಂಡ್ಲಿ ಊರ್ ಬೆಂಡ್ಲಿ. ನಮ್ಮತ್ತೆ ಅಂದಿದ್ದು ಕರಲೇ, ನೀ ಭಾಳ ಚಿನಕಾಲೇದಿ ನೀನು. ನಿನ್ನ ನಂಬಕ್ ಹೋಗ್ಬೇಡ, ಆಕೆ ಕೂಡ ಮಾತಾಡ್ಬೇಡ ಅಂದಿದ್ಲು ನಮ್ಮತ್ತಿ. ನಾ ಹೋಗ್ಲಿ ಬಿಡು ಏನ ಅಂತಂದ್ರ ನೀ ಹಂಗದಿಲೆ. ನಮ್ಮತ್ತಿ ಕರೆನೇ ಹೇಳಾಳ, ಬಾಲೆ ನೀ ಇನ್ನೊಮ್ಮೆ ಐತಿ ಬಾ ನಿನಗ. ಇನ್ನೊಮ್ಮೆ ಏನಾರ ನನ್ನ ಮನಿ ಸುದ್ದಿಗೆ ಬಂದಿದ್ದು ಗೊತ್ತಾಗಬೇಕು, ಮತ್ತೆ ಸುಳ್ಳೊಂದು ಸೊಟ್ಟೊಂದು ಹೇಳಿದ್ದು ಗೊತ್ತಾಗಬೇಕು. ಏನ್ ಮಾಡ್ತಾನೆ ಮತ್ತೆ ನನಗ ಗೊತ್ತಿಲ್ಲ.
ಇವಾತ್ ಬಿಡ ಜಯಕ್ಕ, ಇನ್ನೊಮ್ಮೆ ನಿನ್ ಮನೆ ಸುದ್ದಿ ಕನಸ್ನ್ಯಾಗ ತೆಗೆದಿಲ್ಲ ನಾನು. ಎದಕ್ ಮಾತಾಡಕ್ ಹೋಗ್ಲಿ, ನಾ ಅಂದಿಲ್ಲ ಬಿಟ್ಟಿಲ್ಲ. ಇವ್ರೆಲ್ಲಾರು ತಮಗೆ ಹೆಂಗ್ ಬೇಕ್ ಹಂಗ ಮಾತಾಡಿ ಎಲ್ಲ ತಂದು ನನ್ನ ಮೇಲೆ ಹಾಕಿರ್ ನೋಡು.
ಚಲೋ ಮಾಡ್ತೇಳ. ಬರೇ ಮಂದಿ ಸುದ್ದಿ ಆಡ್ಕೊಂತ ಅಡ್ಡಾಡೋದು ಒಂದ ಗೊತ್ತೈತಿ ನೋಡು, ಬ್ಯಾರೆ ಏನ್ ಗೊತ್ತೈತಿ? ಇನ್ನೊಮ್ಮೆ ಏನಾರ ಹೇಳಿ ನಿನಗೈತಿ ನಿನಗ. ಬೆಂಡಿ ಊರು ಬೆಂಡಿ ನಾಟಕ ಚಾಳಿದಾನೆ ಎಲ್ಲಾರ ಮುಂದೆ ಸುಳ್ಳೊಂದು ಸೊಟ್ಟೊಂದು ಹೇಳ್ಕೊಂತ ಹೋಗಿದ್ಲು ನೋಡ ನನ್ನ ಗಂಡನ ಮದುವೆಗೆ. ಮದುವೆಗೆ ಮದುವೆಗೆ ಅಂತ ಹೇಳಕತ್ತಾಳ ಬಿಡಾಡಿ. ಏ ಜಾಕ ಬಂತಡಿಯ ನಾನು.
ಬಿಡಾಡ್ಯಾರ ಊರ್ ಬಿಡಾಡ್ಯಾರ. ನಾ ಏನ ಒಂದ್ ಹೇಳಿರ ತಾವೇನ ತಿಳ್ಕೊಂಡು ಮಂದಿಗೆಲ್ಲ ಹೇಳಿ ಕಡೆಗೆ ನನಗ್ ಬಂದ್ರ ನೋಡು, ನನ್ನ ಮೇಲೆ ಹಾಕಿರ ಬೆಂಡ್ಲ್ಯಾರ. ಅದಕ್ಕವನ ಯಾರಿಗೂ ಏನು ಹೇಳಾಕಬಾರ್ದು ಅನ್ನಸ್ತತಿ. ಏನು ಹೇಳಬಾರ್ದು ಇನ್ನೊಮ್ಮೆ ಇವಕ್ಕ. ಬಿಡಾಡ್ಯಾರ ಬರ್ಲಿ ನನ್ನಂತೆ ಕೈತಿವ್ರಿಗೆ.
ನಿರ್ಮಲಕ್ಕ, 11ರ ಬಸ್ ಬರ್ಲೇ ಇಲ್ಲಲ್ಲ, ಏನಾರ ಆಗೈತನ ಅದಕ್ಕೆ ಇವತ್ತ? ಏನ ಇವ ಎಷ್ಟೊತ್ತಾತು ನೀವು ನಿಂತು ನೋಡಾಕತ್ತೇನೆ ನಾನು, ಎಲ್ಲೆಲ್ಲಿ ಬರುವಲ್ದು. ಏನಾರ ಆಗೈತನ ಅದಕ್ಕೆ? ಇಷ್ಟೊತ್ತಿಗೆ ಬರ್ತಿದ್ದಿಲ್ಲ ಅವ, ಇವತ್ತು ಯಾಕ ತಡ ಆತು ನೋಡು. 11:45 ಆತವ, ಇನ್ನೂ ಬರ್ಲಿಲ್ಲ ನೋಡಿ. ಏನಾತ ಏನ ಬಸ್ಸಿಗೆ?
ಈಗ ಬೇಕೆ ಊರಿಗೆಲ್ಲ ಒಂದ್ ಹತ್ತಿರ ಈಕಿಗೆ ಬೇಕಿ, ಊರಿಗೆ ಹೋಗೋದೊಂದು ಹತ್ತತ್ತಿಕಿಗೆ. ನಂದ ನನಗೆ ರಗಡೆ ಆಗೈತಿಲ್ಲೇ, ನಾನು ನಿಂತಾನೆ ಈಕಿಗೆ ಬಸ್ ಅಂತ. ಸರಾಜಾಲೆ ನಮ್ಮ ಮಾವ ನನ್ನ ಗಂಡ ಅದಾರ ನೋಡು ಬಸ್ಸಿನ ಇದ್ರಾಗ, ಕೇತ ನೋಡಿ ಫೋನ್ ಹಚ್ಚಿ ಯಾಕೆ ಬಂದಿಲ್ಲ ಇನ್ನ 11ರ ಬಸ್ ಅಂತೇಳಿ. ನಂದ ನನಗೆ ರಗಡೆ ಆಗೈತಿ, ಈಗ ಬೇಕು ಬಸ್ಸಿನ ಕೇಳಾಕತ್ತಾಳ. ಅದೇ ನನಗೇನ್ ಗೊತ್ತ, ನನ್ ಕೇತಿಲ್ಲ ದಿನ ನೀನ ಇಲ್ಲ ಹೋಗಕ್ಕೆ ನೋಡೋಗ ಏನಾಗೈತೆ.
ಏ ಹೆಂಗ್ಯಾಕ್ ಮಾಡ್ತಾಳೆ, ನಾಯಿ ಕಡ್ದಂಗ್ ಮಾಡ್ತಾಳ ನೋಡು. ಏನೊಂದಿಟ್ಟು ಬಸ್ಸಿನ ಕೇಳಿದ್ರು ಇವ ಈ ಬಸ್ಸಿಗೆ ಏನಾತನ ನೋಡ್ತಾನ ತಡಿ. ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಅಲ್ಲಿ ಕೇಳ್ಯಾರ ಕೇಳ್ತಾನೆ ಯಾರನ್ನಾರ, ಇಲ್ಲ ಯಾವ್ದಾರ ಗಾಡಿಯಾರ ಬಂದ್ರೆ ಹೊಕ್ಕನಿ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.